ಮಾಧ್ಯಮದ ಎಲ್ಲ ಸ್ನೇಹಿತರೆ ಹಾಗೂ ಪ್ರಿಂಟ್ ಮೀಡಿಯಾ ಮತ್ತು ದೃಶ್ಯ ಮಾಧ್ಯಮದ ತಮ್ಮೆಲ್ಲರಿಗೂ ಕೂಡ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದ ವತಿಯಿಂದ ಇಂದಿನ ಪತ್ರಿಕಾಗೋಷ್ಠಿಗೆ ನಾನೇ ಸ್ವಾಗತವನ್ನು ಮಾಡ್ತಾಯಿದ್ದೀನಿ. ಮತ್ತು ನನ್ನ ಜೊತೆಯಲ್ಲಿ ನಮ್ಮ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯದ ಪದಾಧಿಕಾರಿಗಳಾಗಿರ್ತಕ್ಕಂಥ ಉಪಾಧ್ಯಕ್ಷರಾದಂಥ ಕನೀರಾಮ್ ರಾಠೋಡ್ ಅವರು ಮತ್ತು ಪೌರ ಕಾರ್ಮಿಕರ ವಿಭಾಗದ ರಾಜ್ಯಾಧ್ಯಕ್ಷರಾದಂಥ ಅಶೋಕ್ ಚಾಣಕ್ ಅವರು, ಮತ್ತೊಬ್ಬರು ಹಿರಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಧರ್ ಅವರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಕೋಗಿಲ್ ವೆಂಕಟೇಶ್ರವರು ಮತ್ತು ಮಾಧ್ಯಮ ವಿಭಾಗದಲ್ಲಿ AICCಯಿಂದ ಕೆಲಸ ಮಾಡ್ತಿರ್ತಕ್ಕಂಥ ನೇಮಿ ರಾಜರವರು ಮತ್ತು ಸೋಷಿಯಲ್ ಮೀಡಿಯಾವನ್ನು ನೋಡ್ಕೊಳ್ತಾ ಇರ್ತಕ್ಕಂಥ ಶ್ರೀಮತಿ ಇದು ಸೋದರಿ ಡಾಕ್ಟರ್ ವೈಶಾಖ ಅವರು ಈ ಒಂದು ಮಾಧ್ಯಮದ ಗೋಷ್ಠಿಯಲ್ಲಿದ್ದಾರೆ ಮತ್ತು ಶಿವಪ್ಪ ಅವರು ಕೂಡ ಇದ್ದಾರೆ. ಮಾನ್ಯರೇ, ಇತ್ತೀಚಿನ ದಿನಗಳಲ್ಲಿ BJPಯವರು ದಲಿತರಿಗೆ ನೇರವಾಗಿ ಅವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಖಾಂತರ ಏನು ಮೀಸಲಾತಿಗಳು ಸಿಗ್ತಿದೆ ಮತ್ತು ಸವಲತ್ತುಗಳು ಸಿಗ್ತಿದೆ, ಇದರ ಬಗ್ಗೆ ನೇರವಾಗಿ ಅಟ್ಯಾಕ್ ಮಾಡ್ತಾ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಸೊ ನಿನ್ನೆನೂ ಕೂಡ ಒಂದು ರಾಷ್ಟ್ರ ಮಟ್ಟದ ಒಂದು ಸುದ್ದಿಯಾಗಿ ಆ ಸುದ್ದಿಯನ್ನು ನೀವು ಕೂಡಲೇ ಇಡೀ ದೇಶದ ಎಲ್ಲ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಇದನ್ನು ಕೂಡಲೇ ಖಂಡಿಸಬೇಕು ಮತ್ತು ಅವ್ರ ಬಗ್ಗೆ ಸೂಕ್ತ ಕ್ರಮ ತಗೊಳ್ಳೋದಕ್ಕೆ ರಾಜ್ಯಪಾಲರ ಮುಖಾಂತರ ರಾಷ್ಟ್ರಪತಿಗಳಿಗೆ ತಾವು ಮನವಿಗಳನ್ನು ಕೊಡಬೇಕು ಅಂತೇಳಿ AICCಯ ಪರಿಶಿಷ್ಟ ಜಾತಿ ವಿಭಾಗದ ರಾಜೇಶ್ ಲೋಹಿತ್ಯ ಸಾಹೇಬರು ಅಧ್ಯಕ್ಷರು ನಮಗೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. BJPಯ ಸಂಸದರಾದಂಥ ಅನಂತ್ ಕುಮಾರ್ ಹೆಗಡೆ ಅವರು ಸಂಸದರಾಗಿದ್ದರಿಂದಲೂ ಕೂಡ ಇಂದಿನವರೆಗೂ ಸಂವಿಧಾನದ ವಿರುದ್ಧವಾದ ಹೇಳಿಕೆ, ದಲಿತರಿಗೆ ನೀಡುತ್ತಿರುವ ಮೀಸಲಾತಿ ವಿರುದ್ಧದ ಹೇಳಿಕೆ, ಅಸಮಾನತೆ ಮತ್ತು ಕೋಮುವಾದ ರೂಪಿಸುವಲ್ಲಿ ಹೇಳಿಕೆಗಳನ್ನು ನೀಡುತ್ತಲೇ ಬಂದಿದ್ದಾರೆ. ಇದೆಲ್ಲ ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಇವರ ಹುಟ್ಟುಗುಣವೇ ದೇಶದಲ್ಲಿ ಅಸಮಾನತೆ ಮತ್ತು ಜಾತಿಗಳ ನಡುವೆ ಮತ್ತು ಧರ್ಮಗಳ ನಡುವೆ ಬೆಂಕಿ ಹಚ್ಚುವ ಮತ್ತು ದ್ವೇಷ ಕಾರುವ ಮನಸ್ಥಿತಿಯನ್ನು ಈ ಸಂಸದರು ಹೊಂದಿರತಕ್ಕಂಥದ್ದು. ಮತ್ತು ಎಲ್ಲೂ ಕೂಡ ಅವರು ಯಾವತ್ತೂ ಕೂಡ ಎಲ್ಲೂ ಒಂದು ದಲಿತರ ಪರವಾದಂಥ ಒಂದು ಮಾತನ್ನು ಕೂಡ ಒಬ್ಬ ಸಂಸದರಾಗಿ ಅವರು ಕರ್ನಾಟಕ ರಾಜ್ಯದಿಂದ ಚುನಾಯಿತರಾದರೂ ಕೂಡ ಅವರು ಇಡೀ ದೇಶದ ಒಬ್ಬ ಪ್ರತಿನಿಧಿಗಳಾಗಿದ್ದರೂ ಕೂಡ ಅವರು ಯಾವುದೇ ಥರದ ಒಬ್ಬ ದಲಿತರು, ಹಿಂದುಳಿದ ವರ್ಗದವರ ಪರವಾಗಿ ಎಲ್ಲೂ ಕೂಡ ಅವರು ಮಾತನಾಡಿದಂಥದ್ದಿಲ್ಲ.
ಮತ್ತು ಸಂವಿಧಾನವನ್ನು ಬದಲಾವಣೆ ಯಾಕೆ ಮಾಡಬೇಕು ಅಂತ ಮತ್ತು ಬಹಳ ಪ್ರಮುಖವಾಗಿ BJPಯವ್ರು ಏನು ಹೇಳ್ತಾರೆ ಅಂದರೆ, ಭಾರತದ ಸಂವಿಧಾನ ಅಂತ ಹೇಳಲ್ಲ, ಅಂಬೇಡ್ಕರ್ ಅವ್ರ ಸಂವಿಧಾನ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಕ್ಕಂಥದ್ದು ತಾವೆಲ್ಲರೂ ಕೂಡ ಗಮನಿಸ್ತಾ ಬಂದಿದ್ದೀರಿ. ನಾನು ವಿಧಾನ ಪರಿಷತ್ ಸದಸ್ಯನಾಗಿದ್ದಾಗ ಸೆಂಟ್ರಲ್ SC commission ಬಂದಿತ್ತು ವಿಧಾನಸೌಧದಲ್ಲಿ. ಎಲ್ಲ ರಾಜ್ಯದ ಎಲ್ಲ ಶಾಸಕ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಶಾಸಕರುಗಳನ್ನು ಸಭೆ ಮಾಡಿದ್ರು. ಆ ಸಭೆಯಲ್ಲಿ ಅವರು ಮೀಸಲಾತಿ ಮತ್ತು ರಾಜ್ಯಗಳ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕಿದ್ರೆ ನಾನೇ ಒಂದು ಪ್ರಶ್ನೆಯನ್ನು ಎತ್ತಿದ್ದೆ. ಸರ್, ಈಗ ಎಲ್ಲ ನೀವು ಇಲ್ಲಿಂದ ಮಾಹಿತಿ ತಗೊಂಡು ಹೋಗ್ತೀರಿ, ಕೇಂದ್ರದಲ್ಲಿ ದಲಿತರ ಪರವಾಗಿ ಏನಾಗಿದೆ ಅಂತಕ್ಕಂಥದ್ದು ಮಾಹಿತಿ ಇಲ್ಲ ಅಂತಕ್ಕಂಥ ನನ್ನ ಪ್ರಶ್ನೆಗೆ ಅವರು ಕೊಟ್ಟಂಥ ಉತ್ತರ, ಕಳೆದ 5 ವರ್ಷಗಳು ಆಗಿದೆ ಅಂತ ಕಾಣುತ್ತೆ. ಅವರು ಬಂದು SC commission, central SC commission ಅವರು ನನಗೆ ಕೊಟ್ಟಂಥ ಉತ್ತರ, ಸ್ವತಂತ್ರ ಬಂದಾಗಿನಿಂದ ಕಳೆದ 5 ವರ್ಷಗಳ ಹಿಂದಕ್ಕೆ ಕೇವಲ 9% ಮಾತ್ರ ದಲಿತರಿಗೆ ಮೀಸಲಾತಿ ತಲುಪಿದೆ, ಇನ್ನೂ 91%ಗೆ ಮೀಸಲಾತಿ ತಲುಪೋದು ಅಷ್ಟು ಆಗಬೇಕಾಗಿದೆ ಅಂತಕ್ಕಂಥ ಹೇಳಿಕೆನ ಕೊಟ್ಟರು. ನಾನು ಹೇಳಿದೆ, ಸರ್, ಇದನ್ನೇ ನೀವು 9% ಕೊಡೋಕ್ಕೇನೆ ನೀವು 60 ವರ್ಷ 70 ವರ್ಷಗಳು ಆಗಿಬಿಟ್ರೆ, 70 ವರ್ಷ ಆಗಿತ್ತು, ಇನ್ನು 91% ರೀಚ್ ಆಗೋದಕ್ಕೆ ಕಷ್ಟ ಇದೆ. ಮತ್ತು ಬದಲಾದ ಪರಿಸ್ಥಿತಿಗಳಲ್ಲಿ ಅವರ ವೈಯಕ್ತಿಕ ಏಳಿಗೆಗಳು ಕೂಡ ಆಗ್ತಾ ಇಲ್ಲ. ಮತ್ತು ವಿದ್ಯಾವಂತರು ಕೂಡ ದಲಿತರಲ್ಲೇ ಕೂಡ ಅತಿ ಹೆಚ್ಚು ಅವಿದ್ಯಾವಂತರು ಇರ್ತಕ್ಕಂಥದ್ದು, ಮತ್ತು ಮಧ್ಯದಲ್ಲಿ ಶಾಲೆಗಳನ್ನು ಬಿಡ್ತಕ್ಕಂಥವ್ರು, ಇವೆಲ್ಲ ಕೂಡ ಆಗಿದೆ. ಸೊ ಹಾಗಾಗಿ ಇದನ್ನೆಲ್ಲ ಯಾವ ರೀತಿಯಲ್ಲಿ ಕ್ರಮ ತಗೊಳ್ತೀರಿ ಅಂತಂದಾಗಲೂ ಕೂಡ ಮುಂದಿನ ದಿನದಲ್ಲಿ ರಾಜ್ಯಗಳನ್ನ ಚರ್ಚೆ ಮಾಡಿ ಇದೆಲ್ಲ ಮಾಡ್ತೀವಿ ಅಂತಕ್ಕಂಥದ್ದನ್ನು ಅವತ್ತಿಗೂ ಕೂಡ BJP ಸರ್ಕಾರನೇ ಇದ್ದಿದ್ದು. ಏನು ಈ ಸೆಂಟ್ರಲ್ SC commission ಬಂದಿತ್ತು ನೋಡಿ, ಅವತ್ತು ಕೂಡ BJP ಸರ್ಕಾರವನ್ನು ಪ್ರತಿನಿಧಿಸ್ತಾ ಬಂದಿದ್ದಿದ್ದು. ಮತ್ತು ನಾನು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾನು ದಲಿತರಲ್ಲಿ ಒಂದು ಕಳಕಳಿಯ ಮನವಿ ಏನಂತ ಹೇಳಿದ್ರೆ, ಇವತ್ತು ಇವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಏನು ಹೇಳ್ತಾರೆ ಅಂದರೆ 370 ಸೀಟ್ ಬೇಕು, 400 ಸೀಟ್ ಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇವರು ಕೂಡ ಅನಂತ್ ಕುಮಾರ್ ಹೆಗಡೆ ಅವರು ಕೂಡ 400 ಸೀಟ್ ಬಂದರೆ ಮಾತ್ರ ನಾವು ಸಂವಿಧಾನವನ್ನು ಬದಲಾವಣೆ ಮಾಡಬೇಕಂತ, ಅಥವಾ ಸಂವಿಧಾನದಲ್ಲಿ ಏನು ಬದಲಾವಣೆ ಮಾಡಬೇಕಂತ ಅದು ಅಮೆಂಡ್ಮೆಂಟ್ಸ್ಗಳು ಸಾಕಷ್ಟು ಆಗಿದೆ, ಆದರೆ ಬದಲಾವಣೆ ಮಾಡ್ತೀವಿ ಅಂತಕ್ಕಂಥದ್ದು ನಮಗೆ ದಲಿತರಿಗೆ ಈ ಒಂದು ಆತಂಕವನ್ನು ಹೆಚ್ಚು ಮಾಡಿದೆ ಅಂತಕ್ಕಂಥದ್ದನ್ನು ತಮ್ಮ ಮುಖಾಂತರ ಹೇಳ್ತೀನಿ. ಮತ್ತು ಲೋಕಸಭೆಯಲ್ಲಿ ಬಹುಮತ ಬಂದರೆ ಸಾಲಲ್ಲ, ನಮಗೆ ರಾಜ್ಯಸಭೆಯಲ್ಲೂ ಬಹುಮತ ಬೇಕು ಅಂತಕ್ಕಂಥದ್ದನ್ನು ಅವರು ಹೇಳ್ತಾ ಇರ್ತಕ್ಕಂಥದ್ದು. ಭಾರತದ ಸಂವಿಧಾನ ಪ್ರಜಾಪ್ರಭುತ್ವ ಸರ್ವಾಧಿಕಾರವಾಗಿ ಪರಿವರ್ತಿಸಲು ಇವ್ರದ್ದು ದೊಡ್ಡ ಆದಂಥ ಒಂದು ಹುನ್ನಾರ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ.
ಯಾಕೆ ಅಂತ ಹೇಳಿದ್ರೆ, ಒಂದು ಬಹುಮತಕ್ಕೆ ನನಗೆ ಗೊತ್ತಿರುವ ಹಾಗೆ 2/3 ಮೆಜಾರಿಟಿ ಬಂದರೆ ಸರ್ಕಾರಗಳು ರಚನೆ ಆಗ್ಬೋದು. ನೀವು ಸಂಪೂರ್ಣವಾದಂಥ ಬಹುಮತ ಯಾಕೆ ಕೇಳ್ತಾ ಇದ್ದೀರಿ ನೀವು? ಇದು ನಮ್ಮ ದಲಿತ ನಾಯಕರುಗಳಲ್ಲಿ ಇರ್ತಕ್ಕಂಥ ಒಂದು ಆತಂಕ ಮತ್ತು ಅವರ ಹುನ್ನಾರ ಏನು ಅಂತಕ್ಕಂಥದ್ದನ್ನು ದಲಿತರು ಅರ್ಥ ಮಾಡ್ಕೊಳ್ಬೇಕು ಅಂತಂದು. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೈಯಲ್ಲಿ ಬರೆದ ಭಾರತ ಸಂವಿಧಾನದ ಮೇಲೆ ಬಹಿರಂಗವಾಗಿ ದಾಳಿ ಮಾಡ್ತಾ ಇರ್ತಕ್ಕಂಥದ್ದು, ಇದು ಭಾಳ ಆತಂಕಕ್ಕೆ ಈಡು ಮಾಡಿರ್ತಕ್ಕಂಥದ್ದು. ಇದನ್ನು ನಾನು ಸಾಕಷ್ಟು ಸರಿ ನಾನು ದಲಿತ ಸಭೆಗಳಲ್ಲಿ, ನಮ್ಮ SC ಘಟಕಗಳಲ್ಲಿ ಮತ್ತು ನಾನು ಶಾಸಕನಾಗಿದ್ದಾಗಲೂ ಕೂಡ ಹೇಳಿದ್ದೀನಿ. ಇವತ್ತು ಏನಂತ ಹೇಳಿದ್ರೆ, ಅಂಬೇಡ್ಕರ್ ಅವ್ರಿಗೂ ಕಾಂಗ್ರೆಸ್ಸಿಗೂ ಅಂತರವನ್ನು ಕಾಪಾಡ್ತಕ್ಕಂಥದ್ದನ್ನು ಮಾಡ್ತಕ್ಕಂಥದ್ದು, ಮತ್ತು ಅಂಬೇಡ್ಕರ್ ಅವ್ರನ್ನ ಸೋಲಿಸ್ಬಿಟ್ರು ಅಂತ ಹೇಳ್ತಕ್ಕಂಥದ್ದು. ಅಂಬೇಡ್ಕರ್ ಅವ್ರದ್ದು ಅವ್ರದ್ದೇ ಒಂದು ಪೊಲಿಟಿಕಲ್ ಪಾರ್ಟಿ ಇತ್ತು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಂತೇಳಿ. ಇವತ್ತು ಅಂಬೇಡ್ಕರ್ ಅವ್ರ ಹೆಸರು ಹೇಳ್ಕೊಂಡು ಬಂದಂಥವರೆಲ್ಲರೂ BSP ಇರ್ಬೋದು, ಬೇರೆ ಬೇರೆಯವರು, ಅವರು ಕೂಡ ರಾಜ್ಯಗಳನ್ನು ಆಳಿರ್ತಕ್ಕಂಥ ತಮ್ಮ ಮುಂದೆ ಇತಿಹಾಸ ಇರ್ತಕ್ಕಂಥದ್ದು. ದಲಿತರ ಏಳಿಗೆ ದಲಿತರಿಂದನೇ ಆಗಬೇಕು ಅನ್ನೋದಂಥ ಮನಗಂಡಂಥ ಕಾಂಗ್ರೆಸ್ ಪಕ್ಷ ಇವತ್ತು ಅವತ್ತಿಗೆ ಅಂಬೇಡ್ಕರ್ ಅವರ ಕೈಲಿಗೆನೆ ಅವತ್ತು ಏನೋ ಆ ಒಂದು ಸಂವಿಧಾನದ ಕರಡು ಸಮಿತಿ ಇರ್ತದೆ, ಎಲ್ಲರೂ ಎಲ್ಲ ವಯಸ್ಸಾಗಿ ಬಿಟ್ಟು ಹೋಗ್ತಾರೆ, ಇನ್ನೇನೋ ಕಾರಣಗಳಿಗೆ ಅವರು ಆಚೆ ಕಡೆ ಹೋಗ್ತಾರೆ. ಅಂತಿಮವಾಗಿ ಅಂಬೇಡ್ಕರ್ ಅವರೇ ಅದರ ಜವಾಬ್ದಾರಿಯನ್ನು ಹೊತ್ಕೊಂಡು ಬಂದು ಆ ಕರಡು ಸಮಿತಿಯನ್ನು ಅಂದಿನ ಪ್ರಧಾನಮಂತ್ರಿಗಳಂಥ ಜವಾಹರ್ಲಾಲ್ ನೆಹರು ಮತ್ತು ರಾಜೇಂದ್ರ ಪ್ರಸಾದ್ ರಾಷ್ಟ್ರಪತಿಗಳ ಕೈಗೆ ಒಪ್ಪಿಸ್ತಾರೆ. ಇದನ್ನು ಮಾಡಿರೋದು ಯಾರು? ನಾವು ಅಂಬೇಡ್ಕರ್ ಅವ್ರನ್ನ ಒಬ್ಬರು ಸೋಲಿಸಿದ್ರು ಅನ್ನೋದಂದರೆ ಅದು ಅವರು ಕಾಂಗ್ರೆಸ್ ಜೊತೆಲಿ ಅಲಯನ್ಸೇ ಮಾಡ್ಕೊಂಡು ಬರ್ಬೋದಾಗಿತ್ತಲ್ಲ. ನನ್ನ ಒಂದು ಚಿಂತನೆ. ಅವತ್ತಿನ ರಾಜಕೀಯ ಪರಿಸ್ಥಿತಿಗಳು ಏನಿತ್ತು ನಮ್ಗೆ ಯಾರಿಗೂ ಏನೂ ಗೊತ್ತಿಲ್ಲ. ಇವತ್ತಿಗೆ ಇವರು ಕಾಂಗ್ರೆಸ್ನಿಂದ ಅನ್ಯಾಯ ಆಯಿತು, ಕಾಂಗ್ರೆಸ್ಸಿಂದ ಇವ್ರಿಗೆ ಇದಾಯಿತು ಅಂತಕ್ಕಂಥ ಹೇಳ್ತಕ್ಕಂಥದ್ದು. ನಾವು ಅಷ್ಟೊಂದೆಲ್ಲ ನಾವು ಅವ್ರನ್ನ ದ್ವೇಷ ಮಾಡಂಗಿದ್ದಿದ್ರೆ ನಾವು ಅವ್ರ ಕೈಲಿ ಸಂವಿಧಾನನೇ ಬರ್ಸೋದಕ್ಕೆ ಪ್ರಶ್ನೆನೇ ಇರಲಿಲ್ಲ ನಮ್ಮ ಹತ್ರ. ನಾವು ಇವತ್ತು ಅವರು ಅಂಬೇಡ್ಕರ್ ಅವರು ವಿಶ್ವಮಾನವ ಆಗಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ನಾನು ಎದೆ ಮುಟ್ಟಿ ಹೇಳ್ತೀನಿ, ಅದಕ್ಕೆ ಕಾಂಗ್ರೆಸ್ ಪಕ್ಷ ಕಾರಣ ಅಂತಕ್ಕಂಥದ್ದನ್ನು ನಾನು ಹೇಳೋದಕ್ಕೆ ಇಷ್ಟ, ತಮ್ಮ ಮುಂದೆ ಹೇಳೋದಕ್ಕೆ ನಾನು ಬಯಸ್ತೇನೆ.